ಹೇಳು ಹೇಳು, ನಮಸ್ಕಾರ ಎಲ್ರಿಗೂ.
ಏನು?
ಹೇಳು, ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎಲ್ರಿಗೂ, ಚೆನ್ನಾಗಿದ್ದೀರಾ?
ಹಾಂ,
ಇದನ್ನು ಟ್ಯೂಬ್ಲೈಟು ನನ್ನ ನೋಡಿ ಓಟ್ ಹಾಕಿ.
ನೀನು ಎಲೆಕ್ಷನ್ ನಿಂತಿದ್ಯಾ?
ಏನು ಹೇಳಬೇಕು?
10 ರೂಪಾಯಿಗೆ ಎಷ್ಟು? 4 ಹಾಕಿ ಕೊಡೋದು, 4 ತೊಳೆ ಕೊಡ್ತಾರೆ.
20 ರೂಪಾಯಿಗೆ 6 ಇಲ್ಲಿ ಮಾಡ್ತಾವೆ ನೋಡಿ.
ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ತಾನೇ ಹಳಸಿನೆಲ್ಲ ಕಟ್ ಮಾಡಿ ತಿಂದಾಯಿತು ನೋಡಿ. ಬಿಡಿಸ್ಬಿಟ್ಟು ನಮ್ಮಮ್ಮ ಈಗ ಹಸುಗೆ ಹಾಕೋಕ್ಕೆ ಅಂತ ತಗೊಂಡೋಗ್ತಾ ಇದ್ದೀವಿ. ಹಾಗೆ ಹೋಗಿ ತರಕಾರಿ ತೊಗೊಂಬರ್ಬೇಕು. ನೋಡಿ, ಕರು ಇದೆ, ಹಸು ಎಲ್ಲ ಒಳಗಡೆ ಕಟ್ಟಾಕಿದ್ದಾರೆ ಅಲ್ಲಿ ಒಳಗಡೆ. ನೋಡಿ, ನಮ್ಮಮ್ಮ ಹಾಕಕ್ಕೆ ಹೋಗ್ತಾವ್ರೆ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಗಾಲ್ ಆಚೆ ಇಕ್ಕಂಗಿಲ್ಲ, ಕಾಲಿಕ್ಕಿದ ತಕ್ಷಣ ಟ್ರಾಫಿಕ್ಕು. ಗೈಸ್ ನೋಡಿ, ನಮ್ಮಮ್ಮ ಅಲ್ಲಿ ಸೊಪ್ಪು ತಗೊಂತವ್ರೆ. ಗಾಡಿಗಳು ಸಿಕ್ಕಾಪಟ್ಟೆ. ಏನೇನು ತಗೊಂಡಿದ್ಯಾ?
ಈರುಳ್ಳಿ ತಗೊಂಡೆ, ಸೊಪ್ಪು ತಗೊಂಡೆ.
ಆಮೇಲೆ ಅಷ್ಟೇನಾ? ಇದೇನಿದು? ಇದು
ಅದು ಖಜಾನೆ.
ಎಷ್ಟು ಮಾಡಿದ್ಯಾ? 5 ಲಕ್ಷ.
ಆಯ್ತಾ?
ಗೈಸ್, ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನಮ್ಮಮ್ಮ ಥ್ರೆಡ್ಮಿಲಲ್ಲಿ ವಾಕಿಂಗ್ ಮಾಡ್ತಾವ್ರೆ, ಬನ್ನಿ ತೋರಿಸ್ತೀನಿ. ನೋಡಿ, ಇದೆ ನಮ್ಮ ಮನೇಲಿರುವಂಥ ಒಂದು ಥ್ರೆಡ್ಮಿಲ್, ಸ್ಟೇ ಫಿಟ್ ಅಂತ. ಈ ಒಂದು ಥ್ರೆಡ್ಮಿಲ್ ನಾವು ತೊಗೊಂಡಿದ್ದು 19ರಲ್ಲೋ 20ಯಲ್ಲೋ ಆ ಟೈಮಲ್ಲಿ ನಾವು ತೊಗೊಂಡಿದ್ದು. ಯಾಕೆ ಅಂತಂದರೆ ನಮ್ಮಮ್ಮ ಆವಾಗ ಗಾರ್ಮೆಂಟ್ಸಿಗೆ ಹೋಗ್ತಾಯಿದ್ರು. ಆವಾಗ ಸ್ವಲ್ಪ ಸಿಕ್ಕಾಪಟ್ಟೆ ಬೆನ್ನೋವು ಜಾಸ್ತಿ ಆಗಿ ಡಾಕ್ಟ್ರಿಗೆಲ್ಲ ತೋರಿಸಿ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ವಿ, ವಾಸಿ ಆಗ್ತಾನೆ ಇರಲಿಲ್ಲ. ಹೊರಗಡೆ ಹೋಗಿ ವಾಕಿಂಗ್ ಮಾಡೋಕ್ಕೂ ಆಗ್ತಿರಲಿಲ್ಲ, ಎದ್ದು ಅಂದರೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ. ನಮ್ಮ ಅಮ್ಮನಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ಆವಾಗ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಈ ಒಂದು ಥ್ರೆಡ್ಮಿಲ್ನ ತಂದ್ವಿ. EMIಲಿ ಹಂಗೋ ಹಿಂಗೋ ಕಷ್ಟಪಟ್ಟು ಹಾಕಿಸ್ಕೊಂಡು ಈ ಒಂದು ಥ್ರೆಡ್ಮಿಲ್ನ ತಂದಿದ್ದು. ನೋಡ್ತಾ ಇರ್ಬೋದು. ಇಲ್ಲಾಂದರೆ ನಾವು ಥ್ರೆಡ್ಮಿಲ್ ತರೋವಂಥದ್ದೆಲ್ಲ ಇರಲಿಲ್ಲ ನಮ್ಮ ಮನೇಲಿ, ಅಷ್ಟು ಪೊಸಿಷನಲ್ಲಿ ಇರಲಿಲ್ಲ ನಾವು ಥ್ರೆಡ್ಮಿಲ್ ತರೋವಂಥ ಕೆಪಾಸಿಟಿ. ಕಷ್ಟಪಟ್ಟು ಹಂಗೋ ಹಿಂಗೋ ಅಲ್ಲೋ ಇಲ್ಲ ಅಡ್ಜಸ್ಟ್ ಮಾಡಿ ಅಮೌಂಟ್ನ EMI ಹಾಕ್ಸ್ಕೊಂಡ್ವಿ, ಕಟ್ಟಿಕೊಂಡು ಈಗ ನೋಡಿ ಯೂಸ್ ಮಾಡ್ತಾವ್ರೆ. ಗೈಸ್, ಥ್ರೆಡ್ಮಿಲೆಲ್ಲ ವಾಕಿಂಗ್ ಮಾಡಿ ನೋಡಿ ನಮ್ಮಮ್ಮ ಈಚೆ ಬರ್ತಾವ್ರೆ ಈಗ. ಹಾಗೆ ಒಬ್ರು ಗೆಸ್ಟ್ ಬಂದವ್ರೆ, ನೋಡ್ತಾ ಇರ್ಬೋದು. ಹಾಂ ನೋಡಿ, ಈಚೆ ಕಡೆ ಕುತ್ಕೋತಾ ಇದ್ಲು, ಒಳಗೆ ಬಂದ್ಬಿಟ್ಟವಳು ಇವತ್ತು. ನೋಡಿ ಇಲ್ಲಿ ಫುಡ್ ಹಾಕಿದ್ರೆ ಈಗ ನಮ್ಮಮ್ಮ ತಿಂತಾಳೆ ಬಂದು. ಬಾ ತಿನ್ ಬಾ ಬಾ. ಬಾಗ್ಲು ತೆಗ್ದಿದ್ರೆ ಓಡೋಗ್ಬಿಡ್ತಿದ್ಲು, ಹತ್ರಕ್ಕೆ ಬಂದ್ಬಿಡ್ತಾರೆ ಅಂತ. ಬಟ್ ಬಾಗ್ಲು ತೆಗ್ದಿಲ್ವಲ್ಲ, ಅಲ್ಲಿ ನೋಡಿ ಲಾಕ್ ಮಾಡಿದ್ವಿ ಬಾಗ್ಲನ್ನ, ಅದಕ್ಕೆ ಮನೆ ಒಳಗಡೆನೇ ಇದ್ಲು. ಇಲ್ಲಾಂದರೆ ಓಡೋಗಿರೋಳು ಎಷ್ಟೊತ್ತಿಗೆ. ನೋಡಿ ಹಿಂಗೆ ತಿಂತಾಳೆ, ಮುಟ್ಟಕ್ಕೋದ್ರೆ ಓಡೈತಾಳೆ, ನೋಡ್ಕೊಳ್ಳಿ. ಬರ ನೋಡಿ ನೋಡಿ ಬಾ, ಮುಟ್ಟಕ್ಕೋದ್ರೆ ಓಡ್ತಾಳೆ. ತಿನ್ನ ಆಯ್ತು, ಮುಟ್ಟಂಗಿಲ್ಲ ಹೇಳೋಣ.
ಅಕ್ಕನಿಗೆ ಟೇಸ್ಟ್ ಇದ್ರೆ ಮಾತ್ರ ಮುಟ್ಟೋದಿಲ್ಲ ಅಂದರೆ ಮುಟ್ಟಲ್ಲ.
ಹ್ಞೂ, ಹಾಲು ಹಾಕ್ಬೇಕು ಫಸ್ಟ್ ಅವಳಿಗೆ.
ಬರೀ ಹಾಲಾದರೆ ಕುಡಿಯೋದಿಲ್ಲ ಅಂದರೆ ಕುಡಿಯಲ್ಲ.
ಹಾಂ, ಅದು ಇಲ್ಲಿ ಬಂದು ಕುತ್ಕೊಬಿಟ್ಟು ನೋಡೋದು, ಬಡ್ಕೊಳ್ಳೋದು ಜೋರಾಗಿ, ಹಂಗಾದ್ರೆ ಆಗ್ತಾಳೆ ಅಂತ.
ಹ್ಞೂ ಹಾಂ
ಬಾಕಿಲು ತೆಗೆದ ತಕ್ಷಣ ಹೊಡ್ಬಿಟ್ಟು ಒಳಗೆ.
ಹ್ಞೂ ಹಾಲು ಹಾಕ್ಲಿ ಅಂತ.
ಹಾಂ, ಆ ಕುಡ್ದಿದ ತಕ್ಷಣ ಇರೋದಿಲ್ಲ ಒಂದು ನಿಮಿಷ ಓಡು.
ಏನ? ಹಾಂ, ನಿನ್ನ ಕರಿತಾ ಇರೋದು ಮಮ್ಮಿ ಹಾಲು ಹಾಕು ಅಂತ.
ಹ್ಮ್,
ಹಾಂ, ನೋಡಲ್ಲಿ ಅಡುಗೆ ಮನೆ ಕಡೆ ನೋಡ್ಕೊಂಡು ಕರಿತಾ ಇರೋದು.
ಅದಕ್ಕೆ ಇಲ್ಲಿ ಬಂದು ಕುತ್ಕೊಬಿಡ್ತಾಳೆ. ಇಲ್ಲಿ ಬಡ್ಕೊಂಡ್ರೆ ಹೆಂಗಿದ್ರು ಆಗ್ತಾಳೆ ಅಂತ ಇಲ್ಲಿ ಬಂದು ಕುತ್ಕೊಬಿಡೋದು.
ಕರಿ ನೀನು, ಬರೀಲೇನು?
ಏ ಬಾಯ್, ಹಾಯ್ ಬಾ.
ಹಾಂ, ನಿನ್ನ ವಾಯ್ಸ್ ಕೇಳಿಸಿದ ತಕ್ಷಣ ಇದ್ಬಿಡ್ತದೆ. ಗೈಸ್, ಇಲ್ಲಿ ಫುಡ್ ಹಾಕಿದ್ವಿ, ಸ್ವಲ್ಪ ತಿಂದು. ಈಚ ಕಡೆಯಲ್ಲಿ ನೆನ್ಸ್ಬಿಟ್ಟು ಹಾಕಿದ್ವಿ, ಅದನ್ನು ತಿನ್ನಲ್ವಂತ ಅವಳು. ನೋಡಿ ಎಲ್ಲಿ ಕೂತಿದ್ದಾಳೆ ಹೋಗಿ. ಹಾಂ, ಏನ? ಹಾಂ, ಆಯಿತು, ಸೈಡ್ ಬಾ. ಬಟ್ಲಲ್ಲಿರೋದು ಅಲ್ಲೇ ಐತೆ, ಅದನ್ನು ಮಾತ್ರ ತಿಂತಲ್ಲ ನೋಡಿ, ಇದನ್ನು ಮಾತ್ರ ತಿನ್ಕೋತಾವಳೆ. ಊಟನ ಹಂಗೆ ಬಿಟ್ಟವಳೆ ಸ್ವಲ್ಪ.
ಎಲ್ಲಿ
ಹಾಂ, ಫುಡ್ನ
ಅಷ್ಟೇ ಗಾಂಚಲಿ ಅವಳಿಗೆ.
ಹಾಂ ನೋಡು.
ತಂದು ಹಾಕ್ತೀವಲ್ಲ ಅದಕ್ಕೆ ಟೇಸ್ಟ್ ನೋಡ್ತಾ ಇರ್ತೀವಿ.
ಹಾಂ, ನನಗೇನು ಗೊತ್ತಿಲ್ಲ, ಬಿಟ್ಬಿಟ್ಟು ಹಾಕಿಲ್ಲ ಅಂದರೆ ಮಾತ್ರ ಫುಲ್ ಸೌಂಡು, ಹಾಲು ಹಾಕೋವರೆಗೂ ಹೋಗಲ್ಲ. ಓಹ್, ಎಷ್ಟು ಚೆನ್ನಾಗಿ ಒಳಗೆ ಬತ್ತಲ್ಲ ನೋಡು, ಎಷ್ಟು ಚೆನ್ನಾಗಿ.
ಒಳಗೆ.
ನಮ್ಮಮ್ಮ ಅಡುಗೆ ಮಾಡ್ತಾವ್ರೆ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಾವ್ರೆ ಅಂತ. ನೋಡಿ, ಇಲ್ಲೇನೋ ರಸಂ ಮಾಡಿದಾರಂತ ಈಗ ನನ್ನ ತಮ್ಮನಿಗೆ. ಹಾಂ, ಇದೇನಿದು ನೀರು ತೊಳೆದಿಕ್ಕಿರೋದ? ಹಾಂ, ನೋಡಿ, ಇದು ರೈಸು. ಇದು ಮಧ್ಯಾಹ್ನ ಏನೋ ಹೆಸರು ಕಾಳು ಸಾರು ಮಾಡಿದ್ದಾರೆ. ಟೊಮೆಟೊ ಬೇಯಿಸಿಟ್ಟಿದ್ದಾರೆ, ಮಾಡ್ಬೇಕಂತ ರಸಮ್ನ. ಬೆಳಗ್ಗೆಗೆ ದೋಸೆಗೆ, ದೋಸೆಗೆ ಇಡ್ಲಿಗ, ಇಡ್ಲಿಗೆ ರೆಡಿ ಮಾಡ್ಕೋತಾವ್ರೆ ನಮ್ಮಮ್ಮ.
ಇಡ್ಲಿ.
ಮಿಕ್ಸಿ ತಗೋಬೇಕು ಹೊಸದು.
ಹೋಗ್ಬಿಟ್ಟಿದೆ.
ಇದ್ಯಾವುದು ನೋಡಿ, ನೋಡಿ ಇದು ಪ್ರೆಸ್ಟೀಜ್ ತಗೋಬೇಕು. ಬಾ, ಈಗ ಮುಟ್ಬೋದು, ಆಮೇಲೆ ಓಡೈತಾಳೆ ಸ್ವಲ್ಪ ಹೊತ್ತು. ನೋಡಿ, ಇಷ್ಟೇ, ಜಾಸ್ತಿ ಮುಟ್ಟಂಗಿಲ್ಲ, ಅವಳನ್ನ ಮುಖ ಹಿಡ್ಕೊಳಂಗಿಲ್ಲ. ಅರೆ ಎಲ್ಗೋಯ್ತು, ಕೆರಿಬೇಕಷ್ಟೇ ಅವಳಿಗೆ. ಜಾಸ್ತಿ ಏನಾದ್ರು ಓವರಾಗಿ ಆಡಿದ್ರೆ ಓಡ್ತಾ ಇರೋದೆ ಏನ. ಹಾಂ ಗೈಸ್, ಇವಾಗ ಬಾಳೆಕಾಯಿ ಇತ್ತು, ಬಾಳೆಕಾಯಿ ಪಲ್ಯ ಮಾಡ್ತಾರೆ ನಮ್ಮಮ್ಮ. ನೋಡಿ, ಇದು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಒಂದು ಸ್ವಲ್ಪ ಕಟ್ ಮಾಡ್ತಾ ಇದೀವಿ. ಗೈಸ್ ನೋಡಿ, ನಮ್ಮಮ್ಮ ಬಾಳೆಕಾಯಿನೆಲ್ಲ ಹೊರ್ಕೋತಾ ಇದ್ದಾರೆ, ಸಿಪ್ಪೆನೆಲ್ಲ ಮೇಲ್ಗಡೆ ಆಲ್ಮೋಸ್ಟ್ ತೆಗಿತಾರೆ. ನೋಡಿ, ಈ ಬಾಳೆಕಾಯಿ ಅದೇ ಪಲ್ಯಕ್ಕೆ ಅಂತ ಕುದಿದ್ರಲ್ಲ, ಅದನ್ನು ಹಾಕಿದ್ದೀನಿ ಹಿಟ್ಟೊಳಗಡೆ. ಈಗ ಸ್ವಲ್ಪ ಎಣ್ಣೆಗೆ ಹಾಕ್ತೀನಿ, ನೋಡೋಣ ಯಾವ ಥರ ಬರುತ್ತೆ ಅಂತ.
ನೋಡಿ ಗೈಸ್, ಈಗ ಕಟ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಫುಲ್ ಸ್ಲೈಸಾ ಪೊಟ್ಯಾಟೊ ಚಿಪ್ಸು. ನೋಡಿ, ಬಾಳೆಕಾಯಿ ಪಲ್ಯಕ್ಕೆ ಇಟ್ಟಿದ್ದಾರೆ ನಮ್ಮಮ್ಮ. ಇದು ಬಾಳೆಕಾಯಿ ಬಜ್ಜಿ. ನೋಡಿ, ನಮ್ಮಮ್ಮ ಚಿಕ್ಕದ್ರಲ್ಲಿ ಎಣ್ಣೆ ಹಾಕಿ ಬಜ್ಜಿ ಮಾಡಿರೋದಕ್ಕೆ ಫುಲ್ ಕಪ್ಪಗಾಗ್ಬಿಟ್ಟಿದೆ ಬಾಣಲಿ ಒಂಥರ. ಗೈಸ್ ನೋಡಿ, ಆಲ್ಮೋಸ್ಟ್ ಆಗಿದೆ ಇದು.
ಸರಿ, ಕಮ್ಮಿ ಮಾಡಿ.
ನಮ್ಮಮ್ಮ ಉರಿ ಕಮ್ಮಿ ಕೊಡು, ಉರಿ ಕಮ್ಮಿ ಕೊಡು ಅಂತಾರೆ ಯಾವಾಗಲೂ.
ಸೀದೋಯ್ತು.
ಕ್ರಿಸ್ಪಿ ಕ್ರಿಸ್ಪಿ ಅನಿಸುತ್ತೆ ಸೀದೋದ್ರೆ, ತಿನ್ನೋಕ್ಕೆ ಟೇಸ್ಟ್ ಇರಲ್ಲ.
ಬ್ಲ್ಯಾಕ್ ಇದ್ರೆ ಹಾಕು.
ನೋಡಿ ಹೆಂಗಾಗ್ಬಿಡುತ್ತೆಲ್ಲ.
ಕ್ರಿಸ್ಪಿ
ಬನ್ನಿ, ಇನ್ನು ಮಿಕ್ಕಿರೋಂಥ ಸ್ಲೈಸಸ್ನೆಲ್ಲ ಹಾಕ್ಬಿಡೋಣ.
ಕಲ್ಸು ಕಲ್ಸು.
ಹಂಗೆ ಹಾಕ್ಬಿಡ್ತೀನಿ, ಡೈರೆಕ್ಟಾಗಿ ಕಲ್ಸಲ್ಲ. 1, 2, 3, 4, 5. 5 ಹಾಕಿದ್ದೀನಿ ಸದ್ಯಕ್ಕೆ. ನೋಡಿ ಗೈಸ್, ನೋಡಿ ಹಾಕ್ತಾ ಇದ್ದಂಗೆ ನಮ್ಮಮ್ಮ ಆಗಲೇ ಬೋಣಿ ಮಾಡಿಬಿಟ್ರು. ನೋಡಿ, ಇನ್ನು 5. ಸಕ್ಕತ್ತಾಗಿದೆ ಟೇಸ್ಟು. ಗೈಸ್, ಬಾಳೆಕಾಯಿ ಬಜ್ಜಿ ತಿಂದಾಯಿತು. ಬಾಳೆಕಾಯಿ ಪಲ್ಯ ಹಾಕ್ಕೊಂಡು ಸ್ವಲ್ಪ ರೈಸ್ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಊಟ ಮಾಡೋವಂಥ ಟೈಮು. ನೋಡಿ, ಸ್ವಲ್ಪ ರಸಮ್ ಮಾಡಿದರು. ರಸಮು ಮತ್ತು ರೈಸು ಮತ್ತು ಬಾಳೆಕಾಯಿ ಪಲ್ಯ. ನೋಡಿ ಹೆಂಗಿದೆ ಅಂತ. ಗೈಸ್, ಊಟ ಮುಗೀತು. ಇವಾಗ ನಿದ್ದೆ ಮಾಡೋಂಥ ಟೈಮ್ ಆಯಿತು. ನೋಡಿ, ಎಲ್ಲ ಫುಲ್ಲು ಹೆಂಗೆ ಬೇಕು ಹಂಗೆಲ್ಲ ತಂದು ತಂದು ಡಾಕ್ಯುಮೆಂಟ್ಸ್ ಅದು ಇದು ಎಲ್ಲ ತಂದು ಬಿಸಾಕ್ಬಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಬೇಕು ಟೇಬಲ್ಲು. ಲ್ಯಾಪ್ಟಾಪ್ ರೆಡಿ ಮಾಡಿಸ್ಕೊಂಡು ಬಂದೆ, ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಬೆಳಗ್ಗೆ ತೋರಿಸ್ತೀನಿ ಆನ್ ಮಾಡಿ, ನೋಡ್ತಾ ಇರ್ಬೋದು. ಬೆಳಗ್ಗೆ ಹೇಳ್ತೀನಿ ಏನೇನು ರೆಡಿ ಮಾಡಿದ್ದಾರೆ, ಏನೇನು ಹಾಕಿದ್ದಾರೆ ಲ್ಯಾಪ್ಟಾಪ್ಗೆ ಅಂತ ಆನ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇದೊಂದು ಸ್ಟ್ರೈಪ್ ಇಲ್ಲ, ಅಂದರೆ ಕೊಡ್ಬೇಕಾದ್ರೆ ಇರಲಿಲ್ಲ, ಎಲ್ಲ ಬಿದೋಗಿದೆ. ನೋಡಿ, ಇದು ಟೇಪ್ ಹಾಕಿದ್ದಾರೆ, ಅಂದರೆ ಏನಾದರೂ ಡಸ್ಟ್ ಕೂತ್ಕೊಳ್ಳೋದು ಮಿಸ್ ತಪ್ಪಲಿ ಅಂತ ಅಂದ್ಬಿಟ್ಟು. 24 ಮುಗಿದ್ರೆ ಆಲ್ಮೋಸ್ಟ್ 5 ವರ್ಷ ಆಗುತ್ತೆ, 5 ವರ್ಷ ಕಂಪ್ಲೀಟ್ ಆಗುತ್ತೆ. ನೋಡಿ ಹೆಂಗಿದೆ ಇನ್ನು ಲ್ಯಾಪ್ಟಾಪ್ ಅಂತ. ಅಂದರೆ ಇದು ಸ್ವಲ್ಪ ಮೆಟಲ್ ಇಂದ ಮಾಡಿರೋವಂಥದ್ದು. ಇದು ಒಳಗಡೆ ಮೆಟಲ್ ಅನ್ಕೋತೀನಿ. ಇದು ಮೆಟಲು, ಇದು ಫೈಬರು, ಇದು ಫೈಬರು. ನೋಡಿದ್ರಲ್ಲ, ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸುಮಾರು ಜನ ವಿಡಿಯೋ ನೋಡ್ತಾ ಇದ್ದಾರೆ, ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ನಿಮ್ಮ ಸಪೋರ್ಟ್ ಇರಬೇಕು. ನಿಮ್ಮ ಸಪೋರ್ಟ್ ಇದ್ರೇ ನಾವು ಇನ್ನೂ ಹೊಸ ಹೊಸ ಕಂಟೆಂಟ್ನ ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹ ಸಿಗುತ್ತೆ. ಇಷ್ಟು ಹೇಳ್ತಾ ಫಸ್ಟ್ ಸ್ಟೆಪ್ 100 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ. ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.